ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ನಾನು ಮಾಡ್ತಾ ಇರೋ ರೆಸಿಪಿ ಬಂದು ಚಿಕ್ಕನ್ ಗ್ರೇವಿ. ಚಿಕನಲ್ಲಿ ನಾವು ಎಷ್ಟೆಲ್ಲ ರೆಸಿಪಿಗಳು ಮಾಡ್ಬೋದಲ್ಲ, ಒಂದೊಂದು ಒಂದೊಂದು ಥರ ಟೇಸ್ಟ್ ಇರುತ್ತೆ. ಇವತ್ತು ನಾನು ಮಾಡ್ತಾ ಇರೋದು ಚಿಕ್ಕನ್ ಗ್ರೇವಿ. ಇದು ತುಂಬಾ ಸಿಂಪಲಾಗಿ ತುಂಬ ಬೇಗನೆ ಮಾಡ್ಕೋಬೋದು. ಒಂದು ಮಸಾಲೆ ರೆಡಿ ಮಾಡಿಕೊಂಡ್ರೆ ಸಾಕು, ಈ ಗ್ರೇವಿ ಬೇಗನೆ ರೆಡಿ ಆಗುತ್ತೆ. ಅದರಲ್ಲೂ ಈ ದೋಸೆ ಜೊತೆಗೆ, ಚಪಾತಿ ಜೊತೆಗೆ, ಮತ್ತು ಪೂರಿ ಜೊತೆಗೆ, ಮತ್ತು ಈ ರೈಸಲ್ಲಂತೂ ಈ ಗ್ರೇವಿ ತುಂಬಾ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ. ಜೀರಾ ರೈಸ್ಗಂತೂ ಚಿಕ್ಕನ್ ಗ್ರೇವಿ ಸೂಪರ್. ಇವಾಗ ನಾವು ಮಶ್ರೂಮಲ್ಲಿ ಪನ್ನೀರಲ್ಲೆಲ್ಲ ಗ್ರೇವಿ ಮಾಡಿರ್ತೀವಲ್ಲ, ಅದೇ ಥರ ಇದು ಚಿಕ್ಕನ್ ಗ್ರೇವಿ ಮಾಡ್ಕೊಂಡ್ರಂತೂ ಜೀರಾ ರೈಸ್ಗೆ ತುಂಬಾ ಚೆನ್ನಾಗಿರುತ್ತೆ. ಈ ಸಂಡೇ ಟೈಮ್ ಟಿಫನ್ಗೆ ದೋಸೆಗೆ ಈ ಚಿಕ್ಕನ್ ಗ್ರೇವಿ ಸೂಪರಾಗಿರುತ್ತೆ. ನಾನ್ ವೆಜ್ ತಿನ್ನಲ್ಲ ಅನ್ನೋರೆಲ್ಲ ಈ ಗ್ರೇವಿ ಅಂತೂ ಒಂದು ಸಾರಿ ಟೇಸ್ಟ್ ಮಾಡಿದ್ರೆ ಸಾಕು, ಮತ್ತೆ ಬೇಕು ಬೇಕು ಅಂತ ಹೇಳ್ತಾರೆ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇವಾಗ ಒಂದು ಪ್ಯಾನ್ಗೆ ಜೀರಿಗೆ, ಮೆಣಸು, ಸೋಂಪು, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಒಂದೆರಡು ಏಲಕ್ಕಿ ಕಾಯಿ, ಸ್ವಲ್ಪ ಗೋಡಂಬಿ, ಒಂದು 5ರಿಂದ 6 ಪೀಸ್ ಗೋಡಂಬಿ, ಇದಿಷ್ಟಕ್ಕೂ ಸ್ವಲ್ಪ ಎಣ್ಣೆ ಹಾಕಬೇಕು. ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಇದನ್ನು ಸಿಮ್ಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೋಬೇಕು. ಜಾಸ್ತಿ ಉರಿ ಏನು ಕೊಡೋದು ಬೇಡ. ಜೀರಿಗೆ ಮೆಣಸೆಲ್ಲ ಹಾಕಿರ್ತೀವಲ್ಲ, ಸೋಂಪೆಲ್ಲ, ಅದು ಬೇಗ ಎಲ್ಲ ಫ್ರೈ ಆಗೋಗುತ್ತೆ. ಹಾಗಾಗಿ ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಂಡು ಕಡಿಮೆ ಉರಿನಲ್ಲಿ ನಾವು ಇದನ್ನೆಲ್ಲ ಫ್ರೈ ಮಾಡ್ಕೋಬೇಕು. ಇದು ಒಳ್ಳೆ ಘಮ ಬರ್ತಾ ಇರುತ್ತೆ. ಒಳ್ಳೆ ಘಮ ಬರೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಥರ ಗ್ರೇವಿ ಮಾಡ್ಕೊಂಡ್ರಂತೂ ಸೂಪರಾಗಿರುತ್ತೆ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ ಚಿಕನ್ ಗ್ರೇವಿಗಂತೂ. ನಾವು ಹೇಗೆಲ್ಲ ಮಾಡ್ಕೊತೀವೋ ಹಾಗೆಲ್ಲ ಇರುತ್ತೆ. ಸ್ವಲ್ಪ ಕಡಿಮೆ ಸಮಯದಲ್ಲಿ ನಾವು ಬರೀ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಚಿಕನ್ ಗ್ರೇವಿ ಮಾಡ್ಕೋತೀವಿ ಅಂದರೆ ಅದೊಂಥರ ಟೇಸ್ಟ್ ಇರುತ್ತೆ. ಈ ಥರ ಎಲ್ಲ ಮಸಾಲೆಗೆಲ್ಲ ರೆಡಿ ಮಾಡ್ಕೊಂಡು ನಾವು ಮಾಡ್ತೀವಿ ಅಂದರೆ ಈ ಟೇಸ್ಟ್ ಇನ್ನೊಂಥರ ಡಿಫ್ರೆಂಟಾಗಿರುತ್ತೆ. ಇವಾಗ ಒಂದೆರಡು ಟೊಮೊಟೊನ ಸಣ್ಣಗೆಲ್ಲ ಕಟ್ ಮಾಡಿ, ಇವಾಗ ನಾವು ಫ್ರೈ ಆಗಿರುತ್ತಲ್ಲ, ಬ್ರೌನ್ ಕಲರ್, ಸ್ವಲ್ಪ brown colour, light brown colour ಆಗಿರುತ್ತಲ್ಲ, ಆವಾಗ ನಾವು ಈ ಟೊಮೊಟೊನ ಹಾಕಿ ಆವಾಗ ಒಂದು 5 ನಿಮಿಷ ಮತ್ತೆ ಫ್ರೈ ಮಾಡ್ಕೋಬೇಕು. ಒಂದು ಸಾರಿ ಬೇಕಾದರೆ ಈ ಗ್ರೇವಿ ಮಾಡಿ ಟೇಸ್ಟ್ ಮಾಡಿ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂತ ಅವಾಗ ನಿಮಗೆ ಗೊತ್ತಾಗುತ್ತೆ. ಇವಾಗ ಒಂದು 2 ಏಲಕ್ಕಿ ಕಾಯಿ, ಒಂದು 2ರಿಂದ 3 ಏಲಕ್ಕಿ ಕಾಯಿ ಹಾಕ್ಕೊಂಡು ಅದ್ರ ಜೊತೆಗೆ ಒಂದು ಚಿಕ್ಕ ಬೌಲು ಇಲ್ಲ ಒಂದು ಮುಷ್ಟಿ ಆಗೋಷ್ಟು ತೆಂಗಿನಕಾಯಿ ಚೂರು, ತೆಂಗಿನಕಾಯಿ ತುರಿದು ಬೇಕಾದರೆ ಹಾಕೋಬೋದು, ಇಲ್ಲ ಹಾಗೇ ಕಟ್ ಮಾಡಿ ಆದರೂ ಹಾಕೋಬೋದು. ಇವಾಗ ತೆಂಗಿನಕಾಯಿ ಎಲ್ಲ ಹಾಕಿದೆಲ್ಲ ಆದಮೇಲೆ ಮತ್ತೆ ಮಸಾಲೆನ ಇನ್ನೂ ಒಂದು 2 ನಿಮಿಷ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಅದೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ಆರೋದಕ್ಕೆ ಇಟ್ಟು ಇವಾಗ ಒಂದು ಪಾತ್ರೆಗೆ ಎಣ್ಣೆ, ನಮ್ಗೆ ಎಷ್ಟು ಬೇಕಷ್ಟು ನೋಡ್ಕೊಂಡು ಎಣ್ಣೆ ಸೇರಿಸ್ಬೇಕು. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿದ್ರೆ ಗ್ರೇವಿ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟು ಸೂಪರಾಗಿರುತ್ತೆ. ಇವಾಗ ಎಣ್ಣೆ ಕಾದ ನಂತರ ಸ್ವಲ್ಪ ಸೋಂಪು, ಒಂದು ಸ್ಪೂನ್ ಆಗೋಷ್ಟು ಸೋಂಪು ಹಾಕಬೇಕು. ಇವಾಗ ಒಂದು ದಪ್ಪ ಈರುಳ್ಳಿ ಕಟ್ ಮಾಡಿಕೊಂಡು ಅದನ್ನು ಸಣ್ಣ ಕಟ್ ಮಾಡಿ ಆದರೂ ಹಾಕ್ಕೋಬೋದು, ಉದ್ದುದ್ದಾದರೂ ಕಟ್ ಮಾಡಿ ಹಾಕ್ಕೋಬೋದು. ಇದು ಸಣ್ಣ ಕಟ್ ಮಾಡಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತೇಳಿ ಸಣ್ಣ ಕಟ್ ಮಾಡ್ಕೊಂಡು ಒಂದೆರಡು ಕರಿಬೇವಿನ ಎಲೆ.
ನಾನು ಒಂದೆರಡು ಕರಿಬೇವಿನ ಎಲೆ ತೊಗೊಂಡಿದ್ದೀನಿ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ನಾವು ಇದು ಒಗ್ಗರಣೆ ಮಾಡಿ ಇಟ್ಟಿರ್ತೀವಲ್ಲ, ಅವಾಗೇ ಒಳ್ಳೆ ಘಮ ಬರ್ತಾ ಇರುತ್ತೆ. ನಾವು ಸೋಂಪು ಹಾಕಿರ್ತೀವಲ್ಲ, ಹಾಗಾಗಿ ಮಸಾಲೆ ಎಲ್ಲ ನಾವು ಮಸಾಲೆ ಹಾಕೋದಕ್ಕೂ ಮುಂಚೆನೇ ಒಳ್ಳೆ ಘಮ ಬರ್ತಾ ಇರುತ್ತೆ. ಚಿಕನ್ನು ನಾವು ಫ್ರೈ ಮಾಡ್ಕೊಳ್ತೀವಲ್ಲ, ಅವಾಗೇ ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ನಾವು ಚಿಕನ್ ಹಾಕಿ ಚೆನ್ನಾಗೆಲ್ಲ ಮಿಕ್ಸ್ ಮಾಡಬೇಕು. ಎಣ್ಣೆನಲ್ಲಿ ಒಂದು 5 ನಿಮಿಷ ಫ್ರೈ ಮಾಡ್ಕೋಬೇಕು. ಇವಾಗ ಒಂದು ಮುಷ್ಟಿ ಆಗೋಷ್ಟು ಪುದೀನ ಸಣ್ಣ ಕಟ್ ಮಾಡಿ ಇವಾಗ ಪುದೀನನ ಹಾಕೋಬೇಕು. ಇವಾಗ ಪುದೀನನ ಹಾಕಿ ಚೆನ್ನಾಗಿ ಒಂದು ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಎಲ್ಲ ಮಾಡಿದಾದಮೇಲೆ ಸ್ವಲ್ಪ ಅರಿಶಿನ, ನಾವು ಫಸ್ಟೇ ಚಿಕನಿಗೆ ಅರಿಶಿನ ಎಲ್ಲ ಚೆನ್ನಾಗಿ ಹಾಕಿ ತೊಳೆದಿರ್ತೀವಲ್ಲ, ನಾವು ಜಾಸ್ತಿ ಅರಿಶಿನ ಮತ್ತು ಉಪ್ಪು ಹಾಕಿ ಚೆನ್ನಾಗಿ ತೊಳೆದಿರ್ತೀವಿ ಫಸ್ಟೇ. ಇವಾಗ ಒಂದು ಸ್ವಲ್ಪ ಅರಿಶಿನ, ಸ್ವಲ್ಪ ಖಾರಕ್ಕೆ ತಕ್ಕಂತೆ ಖಾರದ ಪುಡಿ, ಒಂದೆರಡು ಸ್ಪೂನು ಧನಿಯಾ ಪೌಡ್ರು. ನಾವು ಒಂದು ಅರ್ಧ ಕೆಜಿ 1 ಕೆಜಿ ಮಾಡ್ಕೊಳ್ತೀವಿ ಅಂತಂದರೆ ಒಂದು ಸ್ಪೂನ್ ಧನಿಯಾ ಪೌಡ್ರು ಸಾಕು. ನಾವು ಒಂದು ಸ್ವಲ್ಪ ಜಾಸ್ತಿನೇ ಮಾಡ್ತೀವಿ ಅಂತಂದರೆ 1.5 ಸ್ಪೂನ್ 2 ಸ್ಪೂನ್ ಧನಿಯಾ ಪೌಡ್ರ್ ಹಾಕ್ಕೋಬೇಕು. ಇವಾಗ ಧನಿಯಾ ಪೌಡ್ರ್ ಹಾಕಿ ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಒಳ್ಳೆ ಘಮ ಬರ್ತಾಯಿದೆ. ಚಿಕನ್ ಬೇಗನೆ ಬೆಂದುಬಿಡುತ್ತಲ್ಲ, ಹಾಗಾಗಿ ಒಂದು 5 ನಿಮಿಷದಿಂದ 10 ನಿಮಿಷ ಸಾಕು. ನಾವು ಈ ಮಸಾಲೆಗಳೆಲ್ಲ ಹಾಕಿ ಒಂದು 5ರಿಂದ 10 ನಿಮಿಷ ಬೇಯಿಸ್ಕೋಬೇಕು. ಇವಾಗ ಒಂದು ಸ್ಪೂನ್ ಆಗೋಷ್ಟು ಗರಂ ಮಸಾಲೆ, ನಾವು ಆ ಮಸಾಲೆ ಹಾಕೋದಕ್ಕೂ ಮುಂಚೆನೇ ಗರಂ ಮಸಾಲೆ ಹಾಕಬೇಕು. ಗರಂ ಮಸಾಲೆ ಹಾಕಿ ಮಿಕ್ಸ್ ಮಾಡಿ. ಇವಾಗ ನಾವು ನೈಸ್ ಪೇಸ್ಟ್ ಮಾಡ್ಕೊಂಡಿರ್ತೀವಲ್ಲ, ಈ ಟೊಮೊಟೊ ಮತ್ತು ಮಸಾಲೆಗಳೆಲ್ಲ, ಚಕ್ಕೆ, ಲವಂಗ, ಜೀರಿಗೆ, ಮೆಣಸು, ಶುಂಠಿ, ಬೆಳ್ಳುಳ್ಳಿ ಎಲ್ಲ, ಅದನ್ನೆಲ್ಲ ನೈಸ್ ಪೇಸ್ಟ್ ಮಾಡಿಕೊಂಡು ಇವಾಗ ಅದನ್ನು ಸೇರಿಸಿ ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಇದು ಕಡಿಮೆ ಉರಿನಲ್ಲೇ ಫಸ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚಿಕನ್ ಬೇಗನೆ ಉಡ್ಕೊಳ್ಳುತ್ತಲ್ಲ, ಅದಕ್ಕೋಸ್ಕರ ಇವಾಗ ಒಂದು ಅರ್ಧ ನಿಂಬೆ ಹಣ್ಣಿನ ರಸ. ಫಸ್ಟೇ ನಾವು ಟೊಮೊಟೊ ಹಾಕಿರ್ತೀವಲ್ಲ, ಸ್ವಲ್ಪ ಹುಳಿ ಆಗುತ್ತೆ, ಹಾಗಾಗಿ ಒಂದು ಇಲ್ಲ ಅರ್ಧ ನಿಂಬೆ ರಸ ಸಾಕು. ಅದನ್ನು ಹಾಕಿ ಚೆನ್ನಾಗೆಲ್ಲ ಮಿಕ್ಸ್ ಮಾಡಿಕೊಂಡು ಕೊನೆಯಲ್ಲಿ ನಾವು ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಈ ಚಿಕನ್ ಗ್ರೇವಿ ರೆಡಿ. ನಮ್ಗೆ ಎಷ್ಟು ಬೇಕೋ ಅಷ್ಟು ತೆಳು ಮಾಡ್ಕೊಬೋದು. ನಮ್ಗೆ ಜಾಸ್ತಿ ಇಲ್ಲ ಸ್ವಲ್ಪ ಗಟ್ಟಿನೇ ಇರಬೇಕು ಅಂತಂದರೆ, ಇದು ಜಾಸ್ತಿ ತೆಳು ಮಾಡ್ಕೊಂಡ್ರೆ ಚೆನ್ನಾಗಿರಲ್ಲ. ಹಾಗಾಗಿ ಸ್ವಲ್ಪ ಗಟ್ಟಿಗೆ ಸ್ವಲ್ಪ ಗ್ರೇವಿ ಇರೋ ಥರ ನಾವು ಮಾಡಿಕೊಂಡು ದೋಸೆ ಜೊತೆಗಂತೂ ಗ್ರೇವಿ ಸೂಪರಾಗಿರುತ್ತೆ. ಬೆಳಗಿನ ಟಿಫನ್ಗೆ ಸಂಡೇ ಟೈಮಲ್ಲಿ ಬೆಳಗಿನ ತಿಂಡಿಗೆ ಒಂದೇ ಥರ ಮಾಡೋ ಬದಲು ಈ ಥರ ಚಿಕನ್ ಗ್ರೇವಿ ಮಾಡಿಕೊಂಡು ದೋಸೆ ಮಾಡಿಕೊಂಡ್ರೆ ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ಹೇಗಿತ್ತು ಈ ಚಿಕನ್ ಗ್ರೇವಿ ಅಂತ ಹಾಗೆ ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.